ಗ್ರಾಮದಲ್ಲಿ ಸಂಘಟಿತರಾಗಿ ಬದುಕಿ ಎಂಬ ಕಿವಿ ಮಾತು ಹೇಳಿದ ಶಿವಕುಮಾರ್. ತುರುವೇಕೆರೆ ತಾಲೂಕಿನ ದೊಡ್ಡೇನಹಳ್ಳಿ ಗ್ರಾಮದಲ್ಲಿ ರಾಜ್ಯ ಅಧ್ಯಕ್ಷ ಕೋಲಾರ್ ಸಂದೇಶ್ ಸಾರಥ್ಯದ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ಗ್ರಾಮ ಶಾಖೆಯನ್ನು ಉದ್ಘಾಟಿಸಲಾಯಿತು. ದೊಡ್ಡನಹಳ್ಳಿ ರೈತರ ಗ್ರಾಮದಲ್ಲಿ ನೀಲಿಮಯದಿಂದ ಕಂಗೊಳಿಸಿದ ತೋರಣಗಳನ್ನು ಹಾಕಿ ತಾಲೂಕು ಅಧ್ಯಕ್ಷ ರಂಗರಾಜು ಹಾಗೂ ಪದಾಧಿಕಾರಿಗಳ ತಂಡ ಆಯೋಜಿಸಿದ ಗ್ರಾಮ ಶಾಖೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಂಘಟನೆಯ ತುಮಕೂರು ಜಿಲ್ಲಾ ಅಧ್ಯಕ್ಷರಾದ ಶಿವಕುಮಾರ್ ಅವರು ನಾಮಫಲಕ ಅನಾವರಣ ಮಾಡುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಅಂಬೇಡ್ಕರ್ ಅವರು ಎಳೆದು ತಂದ ರಥವನ್ನು ನಾವು ಸಂಘಟಿತರಾಗಿ ಎಳೆಯೋಣ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ದಾರಿಯನ್ನು ಕಂಡುಕೊಂಡು ಅಭಿವೃದ್ಧಿ ಹೊಂದೋಣ ಅಂತ ಕಿವಿ ಮಾತನ್ನ ಹೇಳಿದರು. ಇನ್ನು ಮಾಜಿ ಮುಖ್ಯಮಂತ್ರಿ ದಿವಂಗತ ರಾಮಕೃಷ್ಣ ಹೆಗಡೆಯವರು ಹೇಳ್ತಾ ಇದ್ದ ಮಾತು, ದಲಿತರ ದೇಶವನ್ನು ಆಳುವಂತಹ ಶಕ್ತಿ ಇದೆ, ಆದರೆ ಒಗ್ಗಟ್ಟಿಲ್ಲ ಎನ್ನುವ ಒಂದು ನಮಗೆ ಸಂಘಟನೆ ಬೇಡ, ಸಂಘಟಿತರಾಗಬೇಕಾಗಿದೆ. ಗ್ರಾಮ ಪಂಚಾಯತಿ ಅಂದರೆ ಗ್ರಾಮದಲ್ಲಿ ವಿಧಾನಸೌಧ ಇದ್ದ ಹಾಗೆ ಪಂಚಾಯತಿಯಲ್ಲಿನ SC PT SP ಹಣವನ್ನು ಸದ್ಬಳಕೆ ಮಾಡಿಕೊಂಡು ಹೈಟೆಕ್ ಸಿಟಿಯನ್ನಾಗಿ ಮಾಡಬಹುದಾಗಿದೆ. ಇಲ್ಲಿಯ ಜನಪ್ರತಿನಿಧಿಗಳು, ಮುಖಂಡರುಗಳು ಮಾತನಾಡುವ ಮನಸ್ಥಿತಿ ನೋಡಿದರೆ ದಲಿತರೊಂದಿಗೆ ನಾವಿದ್ದೇವೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಇಂಥವರುಗಳನ್ನು ಬಳಸಿಕೊಂಡು ಗ್ರಾಮವನ್ನು ಅಭಿವೃದ್ಧಿಪಡಿಸಿಕೊಡಿ ಅಂತ ಸಂಘಟನಾಕಾರರಿಗೆ ಕಿವಿ ಮಾತು ಹೇಳಿದರು. ಈ ಕಾರ್ಯಕ್ರಮಕ್ಕೆ ಮುನ್ನ ಜಿಲ್ಲಾಧ್ಯಕ್ಷರು ಹಾಗೂ ಇತರೆ ನಾಯಕರುಗಳನ್ನು ವಾದ್ಯಗಳ ಮೂಲಕ ಪಟಾಕಿ ಸಿಡಿಸಿ ಮೆರವಣಿಗೆ ಮೂಲಕ ಕರೆತರಲಾಯಿತು. ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಕಾಳಂಜಿಯಲ್ಲಿ ಸೋಮಶೇಖರ್, ನವ್ಯ ಮಂಜುನಾಥ್, ತಾಲೂಕು ಅಧ್ಯಕ್ಷ ಗಂಗರಾಜು, ಹೋಬಳಿ ಅಧ್ಯಕ್ಷ ರಂಗಸ್ವಾಮಿ, ಡಿ ಗ್ರಾಮ ಶಾಖೆ ಅಧ್ಯಕ್ಷ ಕುಮಾರಸ್ವಾಮಿ, ಮಹೇಶ್ ಡಿಆರ್, ಯತೀಶ್ ಡಿಆರ್, ಸಂಚಾಲಕ ಕೆಂಪರಾಜು, ಸಂಜಯ್, ರವಿ, ರಾಕೇಶ್, ಹೇಮಲತಾ, ವರಲಕ್ಷ್ಮಿ, ಮಂಜುಳಾ, ಸಿದ್ದಗಂಗಾವ, ಪೂರ್ಣಿಮಾ, ಹಿರಿಯ ಮುಖಂಡರುಗಳಾದ ರಂಗಯ್ಯ, ಶಂಕರಪ್ಪ, ಸಣ್ಣ ರಂಗಯ್ಯ, ಬಸವರಾಜು, ರಂಗನಾಥ್, ತಿಮ್ಮಯ್ಯ, ನಂಜುಂಡಯ್ಯ, ಶಿವಣ್ಣ, ತೋಪಯ್ಯ, ನಾಗಣ್ಣ, ಕೃಷ್ಣಪ್ಪ, ರಂಗಸ್ವಾಮಿ ಸೇರಿದಂತೆ ಹಲವು ಮುಖಂಡರುಗಳು ಹಾಜರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಶೈಕ್ಷಣಿಕವಾಗಿ ದಾರಿಯನ್ನ ಕಂಡುಕೊಂಡು ನಾವೆಲ್ಲ ಅಭಿವೃದ್ಧಿಯನ್ನು ಹೊಂದೋಣ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಕರೆಸಿ ನನ್ನ ಉದ್ಘಾಟನೆ ಮಾಡಿಸಿ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಎಲ್ರಿಗೂ, ಸದಸ್ಯರು ಎಲ್ರಿಗೂ, ಮತ್ತೆ ನಮ್ಮ ಉಪಾಧ್ಯಾಯರಿಗೂ ಕೂಡ, ಗ್ರಾಮಸ್ಥರಿಗೆ, ಸ್ನೇಹಿತರಿಗೆ, ಅಕ್ಕ ತಂಗಿಯರಿಗೆ ಎಲ್ರಿಗೂ ಕೂಡ ಧನ್ಯವಾದ ಅರ್ಪಿಸುತ್ತೇನೆ. ಜೈ ಭೀಮ್. ಸಂಘಟನೆ ಬೇರೆ, ಸಂಘಟಿತರಾಗೋದೇ ಬೇರೆ. ನಾವೆಲ್ಲ ಬರೀ ಸಂಘಟನೆ ಮಾಡ್ತೀವಿ ಅಷ್ಟೇ, ಸಂಘಟಿತರಾಗೋದಿಲ್ಲ. ಈ ಮಾಜಿ ದಿವಂಗತ ಪ್ರಧಾನಿ, ಸಾರಿ, ಮುಖ್ಯಮಂತ್ರಿಗಳು ಹೇಳ್ತಾರೆ, ರಾಮಕೃಷ್ಣ ಹೆಗಡೆ ಅವರು, ದಲಿತರಲ್ಲಿ ಇಡೀ ದೇಶವನ್ನ ಆಳುವಂತ ಕೆಪಾಸಿಟಿ ಇದೆ, ಬಟ್ ಅವರಲ್ಲಿ ಒಗ್ಗಟ್ಟಿಲ್ಲ ಅಂತ ಹೇಳ್ತಾರೆ. ನಮಗ್ ಬೇಕಾಗಿರೋದು ಇಲ್ಲಿ ಸಂಘಟನೆ ಬೇಡ, ಸಂಘಟಿತರಾಗ್ಬೇಕು ನಾವು. ನಮ್ಮ ಉಪಾಧ್ಯಾಯರು ಹೇಳ್ದಂಗೆ ನಮ್ಮ ಗ್ರಾಮ ಪಂಚಾಯತಿ ಅಂತಂದ್ರೆ ಗ್ರಾಮದಲ್ಲಿ ವಿಧಾನಸಭೆ ಇದ್ದಂಗೆ, ವಿಧಾನಸೌಧ ಇದ್ದಂಗೆ. ಗ್ರಾಮ ಸಭೆ ನಮ್ಮ ದಲಿತರಿಗಾಗ್ಲಿ ಅಥವಾ ಸಾರ್ವಜನಿಕರಾಗ್ಲಿ ಸರಿಯಾಗಿ SCP TSP ಅನುದಾನಗಳನ್ನ ಸದ್ಬಳಕೆ ಮಾಡಿದ್ರೆ ಗ್ರಾಮಗಳನ್ನ ಇವತ್ತು ಏನ್ ಹೈಟೆಕ್ ಸಿಟಿ ಮಾಡ್ಬೋದು ಅಂತ ಆ ನಿಟ್ಟಿನಲ್ಲಿ ಹೇಳ್ಬೋದು. ಅಂದ್ರೆ ಇಲ್ಲಿನ ಅಧ್ಯಕ್ಷರಾಗ್ಲಿ, ಉಪಾಧ್ಯಕ್ಷರಾಗ್ಲಿ, ಇವೆಲ್ಲ ವಾತಾವರಣಗಳು ಗ್ರಾಮ ಪಂಚಾಯತಿ ಮಾತಾಡೋದ್ ನೋಡಿದ್ರೆ ಅವರೆಲ್ಲ ಸಹಕಾರ ಇದೆ. ದಲಿತರ ಬಗ್ಗೆ ಬಹಳ ಕಾಳಜಿಯನ್ನು ಹೊಂದಿದ್ದಾರೆ. ಅಷ್ಟು ಸಾಕು. ನಿಮ್ಮ ಗ್ರಾಮ ಇನ್ನು ಮುಂದೆ ಒಂದು ಅಭಿವೃದ್ಧಿ.